ಹಾಯ್ ಹಲೋ ವೀಕ್ಷಕರ ನಮಸ್ಕಾರ. ಸೊ ನಾವಿವತ್ತು ಒಂದು ಮದುವೆ ಊಟಕ್ಕೆ ಬಂದಿದ್ದೀವಿ. ಸೊ ಹೇಗಿತ್ತು ಅಂತ ನೀವೇ ನೋಡಿ, ತುಂಬ ಚೆನ್ನಾಗಿತ್ತು ಆ್ಯಂಡ್ ತುಂಬ ವೆರೈಟೀಸ್ ಇತ್ತು. ಸೌತ್ ಇಂಡಿಯನ್ ವೆಡ್ಡಿಂಗ್ಸ್ ಅಂದರೆ ತುಂಬ ವೆರೈಟೀಸ್ ಇರುತ್ತೆ. ಸೊ ಆದ್ದರಿಂದ ನನಗೆ ತುಂಬಾ ಇಷ್ಟ ಆಯಿತು. ಸೊ ಮೊದಲಿಗೆ ಇಲ್ಲೊಂದು ಸ್ವೀಟ್ ನೀವು ನೋಡ್ತಾ ಇದ್ದೀರಾ, ಈ ಸ್ವೀಟ್ ತುಂಬಾ ಚೆನ್ನಾಗಿತ್ತು. ಸೊ ಲೈಟಾಗಿ ಸ್ವೀಟ್ ಇತ್ತು, ತುಂಬ ಜಾಸ್ತಿ ಜಾಸ್ತಿ ಸ್ವೀಟ್ನೆಸ್ ಇರಲಿಲ್ಲ. ತುಂಬಾ ವೆರೈಟೀಸ್ ಇರೋದ್ರಿಂದ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿ ಹೆಸರು ಬೇಳೆದೊಂದು ಇಲ್ಲಿ ಫಸ್ಟ್ ಆಫ್ ಆಲ್ ಒಂದು ಕೋಸಂಬರಿ ನೋಡ್ತಾ ಇದ್ದೀರಾ, ಅದು ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಮಧ್ಯೆ ಮಧ್ಯೆ ದಾಳಿಂಬೆ ಸಿಗ್ತಾ ಇರೋದ್ರಿಂದ ಅದರಲ್ಲಿ ಅದ್ಭುತವಾಗಿತ್ತು ರುಚಿ. ಆ್ಯಂಡ್ ಕ್ಯಾರೆಟ್ ಸಿಗ್ತಾಯಿತ್ತು ಆ್ಯಂಡ್ ಸ್ವಲ್ಪ ದಾಳಿಂಬೆನೂ ಇತ್ತು. ಸೊ ಉಪ್ಪು ಖಾರ ಅದಕ್ಕೆ ತುಂಬಾ ಚೆನ್ನಾಗಿತ್ತು. ಹಸಿಮೆಣಸಿನ್ಕಾಯಿ ಹಾಕಿದ್ರು, ಖಾರ ಕರೆಕ್ಟಾಗಿತ್ತು ಆ್ಯಂಡ್ ಉಪ್ಪು ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಕೋಸಂಬರಿ ಅಂತೂ ತುಂಬಾ ಅದ್ಭುತವಾಗಿತ್ತು. ಸೊ ಮೂರು ರೀತಿಯಲ್ಲಿ ಅವರು ನಮಗೆ ಇಲ್ಲಿ ಸೈಡ್ಸಲ್ಲಿ ಕೊಟ್ಟಿದ್ದಾರೆ. ಸೊ ಮೊದಲಿಗೆ ಕೋಸಂಬರಿ ಆಯಿತು. ನೆಕ್ಸ್ಟ್ ಇಲ್ಲಿ ಒಂದು ನೀವೇ ನೋಡ್ತಾ ಇದ್ದೀರಾ, ಇದು ಕಡಲೆ ಬೀಜದ ಒಂದು ಕೋಸಂಬರಿ. ಇದು ತುಂಬ ಮದುವೆಗಳಲ್ಲಿ ಇದನ್ನು ಅಷ್ಟೇ ಕೊಡ್ತಾರೆ. ಆ್ಯಂಡ್ ಇದು ಕ್ಯಾರೆಟು, ಈರುಳ್ಳಿ ಎಲ್ಲವನ್ನು ಬಳಸಿ ಮಾಡಿರ್ತಾರೆ. ಇದು ಕಡಲೆ ಬೀಜ ಕೋಸಂಬರಿ. ಕಡಲೆ ಬೀಜ ಕೋಸಂಬರಿನೂ ಅಷ್ಟೇ ತುಂಬ ರುಚಿಯಾಗಿರುತ್ತೆ. ಆ್ಯಂಡ್ ಆ ಕೋಸಂಬರಿ ಎಷ್ಟು ಚೆನ್ನಾಗಿತ್ತು, ಈ ಕೋಸಂಬರಿನೂ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಇದರಲ್ಲೂ ಅಷ್ಟೇ ಉಪ್ಪು, ಖಾರ, ಹುಳಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಬೀನ್ಸ್ ಮತ್ತು ಒಂದು ಹೆಸರು ಕಾಳಿನ ಒಂದು ಪಲ್ಯ. ಸೊ ಇದು ಅಷ್ಟೇ ತುಂಬ ರುಚಿಯಾಗಿತ್ತು. ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬೀನ್ಸ್ ಆಗಿರ್ಬೋದು, ಹೆಸರು ಕಾಳಾಗಿರ್ಬೋದು. ಹೆಸರು ಕಾಳು ತುಂಬಾ ತಂಪು. ಸೊ ತುಂಬಾ ಚೆನ್ನಾಗಿತ್ತು ಇದು. ಇದ್ರೂ ಅಷ್ಟೇ ಉಪ್ಪು, ಖಾರ, ಹುಳಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಮೂರು ರೀತಿಯಾದ ಪಲ್ಯ ಕೊಟ್ಟಿದ್ರು. ಆ್ಯಂಡ್ ಇನ್ನೂ ವೆರೈಟೀಸ್ ಇಲ್ಲಿ ನೋಡ್ತಾ ಇದ್ರ, ಊಟ ಒಂದಾದ್ಮೇಲೆ ಒಂದು ಕೊಡ್ತಾನೆ ಇದ್ದಾರೆ. ತುಂಬಾ ಅದ್ಭುತವಾಗಿದೆ. ಸೊ ಇಲ್ಲಿ ದೋಸೆ ಕೊಟ್ಟಿದ್ದಾರೆ. ಸೊ ಇದು ಮಸಾಲ ದೋಸೆ. ಮಸಾಲ ದೋಸೆಗೆ ಇಲ್ಲಿ ಗ್ರೀನ್ ಕಲರ್ ಒಂದು ಕಾಯಿ ಚಟ್ನಿ ಕೊಟ್ಟಿದ್ದಾರೆ. ಇದು ಸೊ ಕಾಯಿಂದ ಮಾಡಿರೋದು ಚಟ್ನಿ ಇದು. ಸೊ ಇದು ಮಸಾಲೆ ದೋಸೆಗೆ ತುಂಬ ಬೆಸ್ಟ್ ಆಗಿತ್ತು ಕಾಂಬಿನೇಷನು ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಮಸಾಲೆ ದೋಸೆ ತುಂಬ ಗರಿ ಗರಿಯಾಗಿದೆ. ಆ್ಯಂಡ್ ಈ ಸೈಜಲ್ಲಿ ಕೊಟ್ಟಿದ್ದಾರೆ. ಇದ್ರ ಒಳಗಡೆ ಬಂದ್ಬಿಟ್ಟು ಏನು ಒಂದು ಆಲೂಗಡ್ಡೆ ಪಲ್ಯ ಏನು ಕಾಣಿಸ್ತಿದೆ ನಿಮಗಿಲ್ಲಿ, ಅದನ್ನು ಕೊಟ್ಟಿದ್ದಾರೆ. ಸೊ ಇದು ಚಟ್ನಿ ಜೊತೆ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಒಬ್ಬೊಬ್ಬರು ಇದಕ್ಕೆ ಕೆಂಪು ಚಟ್ನಿನೂ ಕೊಡ್ತಾರೆ, ಹಸಿರು ಚಟ್ನಿನೂ ಕೊಡ್ತಾರೆ. ಸೊ ಇದು ಹಸಿರು ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಕೆಂಪು ಚಟ್ನಿಗೂ ಚೆನ್ನಾಗಿರುತ್ತೆ. ಸೊ ಮದುವೆ ಮನೆಯಲ್ಲಿ ಮಸಾಲೆ ದೋಸೆ ಕೊಡೋದು ಸಾಮಾನ್ಯ. ಸೊ ಇದು ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿತ್ತು, ತುಂಬ ಕ್ರಿಸ್ಪಿಯಾಗಿತ್ತು. ಜಾಸ್ತಿ ಎಣ್ಣೆ ಬಳಸಿರಲಿಲ್ಲ, ಎಷ್ಟು ಬೇಕೋ ಅಷ್ಟು ಎಣ್ಣೆನ ಬಳಸಿದ್ರು. ಖಾರನೂ ಅಷ್ಟೇ, ಒಳಗಡೆ ಮಸಾಲೆ ದೋಸೆ ಒಳಗಡೆ ಏನು ಸವರಿದ್ರು ತುಂಬ ಅತಿಯಾಗಿ ಖಾರ ಇರಲಿಲ್ಲ, ತುಂಬ ರುಚಿಯಾಗಿತ್ತು. ಆಲೂಗಡ್ಡೆ ಪಲ್ಯ ಜೊತೆ ಮಿಕ್ಸ್ ಮಾಡಿಕೊಂಡು ಈ ಕಾಯಿ ಚಟ್ನಿ ಜೊತೆ ತುಂಬ ಅದ್ಭುತವಾದಂತಹ ರುಚಿ ಇತ್ತು. ಸೊ ನೆಕ್ಸ್ಟ್ ಇಲ್ಲಿ ಸೈಡಲ್ಲಿ ನೀವು ನೋಡ್ತಾ ಇದ್ದೀರಾ, ಇದೊಂದು ಸ್ಟಾರ್ಟರ್ ರೀತಿಯಲ್ಲಿ ಕೊಟ್ಟಿರುವುದು ಸೈಡ್ಸ್ಗೆ. ಇದು ಆಲೂಗಡ್ಡೆಯಿಂದ ಮಾಡಿರೋದು. ಸೊ ನೋಡೋದಕ್ಕೆ ಒಳ್ಳೆ ಆಲೂಗಡ್ಡೆ ಕಬಾಬ್ಸ್ ಥರ ಅನಿಸುತ್ತೆ. ಸೊ ವೆಜಿಟೇರಿಯನ್ ಮದುವೆಗಳಲ್ಲಿ ಈಗ ಆಲೂಗಡ್ಡೆ ಆಗಿರಲಿ, ಪನ್ನೀರ್ ಆಗಿರಲಿ, ಅದನ್ನು ಬಳಸಿ ಈ ರೀತಿಯಾಗಿ ಕೊಡ್ತಾರೆ. ಸೊ ಇದು ಬಂದ್ಬಿಟ್ಟು ಆಲೂಗಡ್ಡೆಯಿಂದ ಮಾಡಿರುವಂಥದ್ದು. ಇದು ಅಷ್ಟೇ ರುಚಿ ತುಂಬ ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಇಲ್ಲಿ ಬಜ್ಜಿ ಕೊಟ್ಟಿದ್ದಾರೆ. ಇದು ಮೆಣಸಿನ್ಕಾಯಿಯ ಒಂದು ಬಜ್ಜಿ. ಸೊ ಇದ್ರಲ್ಲಿ ನೋಡಿ ಒಂದು ಸ್ವಲ್ಪನೂ ಎಣ್ಣೆ ಕಾಣಿಸ್ತಾ ಇಲ್ಲ, ನೀಟಾಗಿ ಹೀರ್ಕೊಂಡಿದೆ ಅಂತಲೇ ಹೇಳ್ಬೋದು. ಇಲ್ಲ ಒಂದೊಂದು ಕಡೆ ತುಂಬ ಮೇಲ್ಗಡೆ ಎಣ್ಣೆ ಅನಿಸುತ್ತೆ, ಅದು ಅಷ್ಟು ಚೆನ್ನಾಗಿರಲ್ಲ. ಇದು ಅಷ್ಟು ಬಿಸಿ ಇರಲಿಲ್ಲ, ಬಟ್ ಬಿಸಿ ಇಲ್ಲ ಅಂದ್ರೂ ರುಚಿ. ಇವಾಗ ತುಂಬ ಬಿಸಿ ಇದ್ದಾಗ ಏನು ಕೊಟ್ಟರು ರುಚಿ ಅನಿಸ್ಬಿಡುತ್ತೆ, ತಿಂತೀವಿ. ಆರಿದ್ರೂ ಆರಿ ತುಂಬ ಹೊತ್ತಾದ್ರೂ ರುಚಿ ಬಂದರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಬಜ್ಜಿ ಚೆನ್ನಾಗಿತ್ತು. ನೆಕ್ಸ್ಟ್ ಇಲ್ಲಿ ಹೋಳಿಗೆ ನಾನು ಟ್ರೈ ಮಾಡ್ತಿದ್ದೀನಿ. ಸೊ ಇದು ಬಂದ್ಬಿಟ್ಟು ಬೇಳೆ ಹೋಳಿಗೆ. ಸೊ ಹೋಳಿಗೆನಲ್ಲಿ ಒಬ್ಬೊಬ್ಬರು ಕಾಯಿ ಹೋಳಿಗೆ ಕೊಡ್ತಾರೆ, ಬೇಳೆ ಹೋಳಿಗೆನೂ ಕೊಡ್ತಾರೆ. ಸೊ ನಾನಿಲ್ಲಿ ಟೇಸ್ಟ್ ಮಾಡ್ತಾ ಇರೋದು ಈಗ ಅವ್ರು ಕೊಟ್ಟಿರುವಂಥದ್ದು ಬೇಳೆ ಹೋಳಿಗೆ. ಇದು ತುಂಬಾ ತುಂಬ ಗಟ್ಟಿ ಇತ್ತು. ಸೊ ನೋಡ್ತಾ ಇದ್ದೀರಾ, ಅದನ್ನು ಮುರಿಯೋಕೆ ತುಂಬ ಕಷ್ಟ ಆಗ್ತಿದೆ. ಇಷ್ಟೊಂದು ಗಟ್ಟಿ ಹೋಳಿಗೆ ನಾನು ಯಾವ ಮದುವೆಯಲ್ಲೂ ಇತ್ತೀಚಿನ ದಿನಗಳಲ್ಲಿ ತಿಂದಿರಲಿಲ್ಲ. ಬಟ್ ಇದು ಅಷ್ಟು ಗಟ್ಟಿ ಇತ್ತು, ಹೇಳೋದಕ್ಕಾಗಲ್ಲ. ತುಂಬ ಎನರ್ಜಿ ಹಾಕಿ ಮುರಿದಿರುವಂಥದ್ದು. ಸೊ ತುಂಬ ಗಟ್ಟಿ ಇತ್ತು. ಸೊ ಆದ್ದರಿಂದನೇ ತಿನ್ನುವಾಗ ಹೇಗಿರುತ್ತೆ ಅಂದ್ಕೊಂಡು ತಿಂದೆ. ಬಟ್ ಏನನ್ ಹೇಳಬೇಕು ಅಂದರೆ ರುಚಿ ಅದಕ್ಕೆ ವಿರುದ್ಧವಾಗಿತ್ತು. ಇಷ್ಟು ಗಟ್ಟಿ ಹೆಂಗೋ ಇರುತ್ತೆ ಅಂದ್ಕೊಂಡು ತಿಂದರೆ ತುಂಬ ರುಚಿಯಾಗಿತ್ತು. ಸೊ ರುಚಿ ಬಗ್ಗೆ ಎರಡು ಮಾತಿಲ್ಲ. ಹೋಳಿಗೆ ಇತಿಮಿತಿಯಾದಂತಹ ಸ್ವೀಟು, ಆ ಹೂರಣ ಅಷ್ಟು ಚೆನ್ನಾಗಿದೆ ಒಳಗಡೆ. ಬಟ್ ಮೇಲ್ಗಡೆ ಇರೋ ಮೈದಾ ಇದು ಏನು ಮಾಡಿದಾರೋ ಗೊತ್ತಿಲ್ಲ, ತುಂಬ ಗಟ್ಟಿಯಾಗಿತ್ತು. ತುಂಬ ಮಾಡಿ ಹೇಗೆ ಎತ್ತಿಟ್ಟಿದ್ರು ಅಂತ ಗೊತ್ತಿಲ್ಲ, ಸ್ವಲ್ಪ ಗಾಳಿಗೆಲ್ಲ ಜಾಸ್ತಿ ಬಿಟ್ಟಿರುತ್ತೇನೋ, ತುಂಬ ಗಟ್ಟಿ ಆಗಿಬಿಟ್ಟಿತ್ತು. ಬಟ್ ರುಚಿ ಅಂತೂ ತುಂಬ ಚೆನ್ನಾಗಿತ್ತು. ಆದ್ದರಿಂದ ಅದು ಗಟ್ಟಿಯಾಗಿದ್ದರೂ ಸಹ ಏನು ರುಚಿ ಚೆನ್ನಾಗಿರೋದ್ರಿಂದ ಪೂರ್ತಿ ಖಾಲಿ ಮಾಡಿದೆ, ಅಷ್ಟು ಚೆನ್ನಾಗಿತ್ತದು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಮಶ್ರೂಮ್ ಬಿರಿಯಾನಿ ಕೊಟ್ಟಿದ್ದಾರೆ. ಸೊ ಇದು ಈ ಚಿಕ್ಕ ಚಿಕ್ಕ ಅಕ್ಕಿ ಬಳಸಿರೋದು. ಸೊ ಮಶ್ರೂಮ್ ಬಿರಿಯಾನಿ ಇದು ತುಂಬ ಬಿಸಿಯಾಗಿತ್ತು. ಆ್ಯಂಡ್ ಇದು ಕಾಂಬಿನೇಷನ್ಗೆ ಮೊಸರು ಬಜ್ಜಿ ಕೊಟ್ಟಿದ್ದಾರೆ. ಸೊ ತಿಂದ್ವಿ ಆ್ಯಂಡ್ ರುಚಿ ನೋಡಿದ್ವಿ, ತುಂಬ ಸಖತ್ತಾಗಿತ್ತು ಮಶ್ರೂಮ್ ಬಿರಿಯಾನಿ. ಆ್ಯಂಡ್ ಇಲ್ಲಿ ಚಟ್ನಿ ಏನು ಹಾಕಿದ್ರು ಆವಾಗಲೇ ದೋಸೆಗೆ, ಅದು ಅಷ್ಟೇ ಮಿಕ್ಕಿತ್ತು ಚಟ್ನಿ. ಆ ಚಟ್ನಿ ಜೊತೆ ಕಲಿಸ್ಕೊಂಡು ತಿಂದ್ರೂ ಸಹ ಅದ್ಭುತವಾಗಿತ್ತು ಮಶ್ರೂಮ್ ಬಿರಿಯಾನಿ. ಸೊ ಚಟ್ನಿಗೂ ಸೂಪರಾಗಿತ್ತು ಆ್ಯಂಡ್ ಮೊಸರು ಬಜ್ಜಿಗೂ ಸೂಪರಾಗಿತ್ತು. ಆ್ಯಂಡ್ ನನಗೆ ಪರ್ಸ್ನಲಿ ಚಟ್ನಿ ಜೊತೆ ತುಂಬ ಸಖತ್ತಾಗಿ ಅನಿಸ್ತು. Because chutney ಜೊತೆ ಹಾಕ್ಕೊಂಡು ತಿಂದಾಗ ಒಂದು ಮಶ್ರೂಮ್ ಬಿರಿಯಾನಿದು ಟೇಸ್ಟ್ ಮಸಾಲ ಮಸಾಲ ಚೆನ್ನಾಗಿರುತ್ತೆ. ಆ್ಯಂಡ್ ಮೊಸರು ಬಜ್ಜಿ ಜೊತೆ ಹಾಕ್ಕೊಂಡಾಗ ಅದು ಒಂದು ಪಲಾವ್ ರೀತಿಯಲ್ಲಿ ಅನಿಸ್ಬಿಡುತ್ತೆ. ಸೊ ಮಶ್ರೂಮ್ ಬಿರಿಯಾನಿ ಅಂತೂ ರುಚಿ ಅದ್ಭುತವಾಗಿತ್ತು. ಆ್ಯಂಡ್ ಇದಕ್ಕೆ ಇವರು ಸಣ್ಣ ಸಣ್ಣ ಅಕ್ಕಿ ಬಳಸಿದ್ದಾರೆ. ಬಟ್ ಯಾವ ಅಕ್ಕಿ ಬಳಸಿದ್ರೂ ಪರವಾಗಿಲ್ಲ, ರುಚಿ ಅಂತೂ ಮೇಯ್ನು. ಸೊ ರುಚಿ ತುಂಬ ಚೆನ್ನಾಗಿತ್ತು. ಇದರಲ್ಲೂ ಅಷ್ಟೇ ಖಾರ ಅತಿಯಾಗಿ ಖಾರ ಇರಲಿಲ್ಲ. ಗರಂ ಮಸಾಲ ಆಗಿರ್ಬೋದು, ಉಪ್ಪು ಖಾರ ಎಲ್ಲ ತುಂಬ ಮೈಲ್ಡಾಗಿತ್ತು, ತುಂಬ ಹೆವಿ ಹೆವಿ ಅನಿಸ್ಲಿಲ್ಲ. ಸೊ ಆದ್ದರಿಂದ ನನಗೆ ಮಶ್ರೂಮ್ ಬಿರಿಯಾನಿ ತುಂಬಾ ಇಷ್ಟ ಆಯಿತು. ಸೊ ಇದಾದಮೇಲೆ ನಿಮಗೆ ವೈಟ್ ರೈಸ್ ಕೊಡ್ತಾರೆ, ಸಾಂಬಾರ್ ರಸಮ್ ಜೊತೆ ಅಥವಾ ಮಜ್ಜಿಗೆ ಜೊತೆ ಹಾಕ್ಕೊಂಡು ತಿನ್ನೋದಕ್ಕೆ. ಸೊ ಅದ್ರ ಜೊತೆನೂ ನೀವು ಹಾಕ್ಕೊಂಡು ತಿನ್ಬೋದು. ಆ್ಯಂಡ್ ಸೈಡಲ್ಲಿ ಒಂದು ಜಾಮೂನ್ ಸಹ ಕೊಟ್ಟಿದ್ದಾರೆ.
ಆಗಲೇ ನೀವು ಅಬ್ಸರ್ವ್ ಮಾಡಿರ್ಬೋದು. ಸೊ ನನಗಂತೂ ಈ ಮದುವೆ ಊಟ ತುಂಬ ಇಷ್ಟ ಆಯಿತು. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಸೊ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಆದ್ರೂ ಅಷ್ಟೇ ನಿಮಗೆ ಮುಂದಿನ ದಿನದಲ್ಲಿ ಒಂದು ನೋಟಿಫಿಕೇಷನ್ ಬರುತ್ತೆ ವಿಡಿಯೋ ಅಪ್ಲೋಡ್ ಆದಾಗ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.